Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ಹಿಂದೂಸ್ತಾನದಲ್ಲಿ ಇರ್ಬೇಕಾದ್ರೆ ಹಿಂದೂಸ್ತಾನದಲ್ಲಿ ಇರ್ಬೇಕಾದ್ರೆ ಒಂದೇ ಒಂದೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಆ ಒಂದು ರಾಕ್ಷಸ ಕೃತ್ಯದ ಮುಸಲ್ಮಾನ್ ಗುಂಡಗಳು ಯಾವುದೇ ಕಾರಣಕ್ಕೂ ಇದನ್ನು ಭಾರತ ತಾಯಿಗ ಮಕ್ಕಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ತಕ್ಷಣ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ತೊಲಗಬೇಕು ಅಂತ ಮತ್ತೊಮ್ಮೆ ಅವರಿಗೆ ಕೇಳ್ತಾ, ಮದ್ದೂರ್ನಲ್ಲಾದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹಿಂದೂಗಳು ಯಾವತ್ತಿದ್ರು ಕೂಡ ನೇರ ನೇರವಾಗಿ ನಾವೆಲ್ಲರೂ ಕೂಡ ಯುದ್ಧ ಮಾಡುವಂತವ್ರು. ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ. ಒಂದು ಗಣೇಶನ ಮೆರವಣಿಗೆ ಬರುವಂತ ಸಂದರ್ಭದಲ್ಲಿ ಲೈಟ್ ಆಫ್ ಮಾಡಿಬಿಟ್ಟು ಮಸೀದಿಯಿಂದ ಕಲ್ಲೆಸಿತಿರಲ್ಲ, ನಿಮ್ಮನ್ನ ಮನುಷ್ಯ ಅನ್ಬೇಕು ಅಥವಾ ಏನ್ ಹೇಳ್ಬೇಕು? ಮುಸಲ್ಮಾನರಲ್ಲಿ ವಿನ ಯಾವೊಬ್ಬ ಹಿಂದೂಗಳಲ್ಲೂ ಬರಕ್ ಸಾಧ್ಯನೇ ಇಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾನು ಪೊಲೀಸಿನ ಅಧಿಕಾರಿಗಳಲ್ಲೂ ಕೂಡ ನಾನು ಕೇಳ್ಕೊಳಕ್ ಇಷ್ಟೇನೆ, ಎಷ್ಟು ಜನದ ವಿರುದ್ಧ ಎಫ್ I R ಹಾಕಿದ್ದೀರಿ? ನಿನ್ನೆ ಅಲ್ಲ ಮೊನ್ನೆ ಮಂಡ್ಯದ ನನ್ನ ಹಿಂದೂಗಳ ಸಹೋದರರು ಒಂದು ಪಾಕಿಸ್ತಾನ ಧ್ವಜನ ಹರಿದಾಕಿ ಕೇಸರಿ ಧ್ವಜ ಹಾಕಿದಿರಿ. ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಹಿಂದೂಗಳ ಯುವಕರ ತಾಕತ್ತು. ಮಸೀದಿಯಲ್ಲಿ ಕುತ್ಕೊಂಡು ಕಲ್ಲೆಸೆಯೋದಲ್ಲ, ಮಸೀದಿಯಲ್ಲಿ ಇನ್ನೇನೇನ್ ಮಾರಕಾಸ್ತ್ರಗಳು ಇಟ್ಕೊಂಡಿದ್ರೆ ಗೊತ್ತಿಲ್ಲ. ಬರ್ತೀರಾ ನೇರವಾಗಿ ಬರ್ರಿ, ಹಿಂದ್ಗಡೆಯಿಂದ ಚೂರಿ ಹಾಕೋರು ಯಾರು ಕೂಡ ಮನುಷ್ಯರು ಹುಟ್ಟಿದಾರೆ ಅಂತ ಹೇಳಲ್ಲ. ಒಬ್ಳು ಹೆಣ್ಮಗಳಿಗೆ ಮಂಡ್ಯದಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮಗೂ ಕೂಡ ಮನೆಯಲ್ಲಿ ಮೊಮ್ಮಗಳಿದ್ದಾಳೆ. ಅದೇ ನಿಮ್ಮ ಮೊಮ್ಮಗಳಿಗೆ ಬೀದಿಯಲ್ಲಿ ಇಟ್ಕೊಂಡು ಯಾರಾದ್ರೂ ಹೊಡೆದಿದ್ರೆ ನೀವು ಸುಮ್ಮನಿರ್ತಿದ್ರಾ?
ಆ ಹೆಣ್ಮಕ್ಳಿಗೆ ಹೊಡೆದಂತ ಪೊಲೀಸಿನ ಅಧಿಕಾರಿಗೆ ಈ ಕ್ಷಣದವರೆಗೂ ಕೂಡ ಸಸ್ಪೆಂಡ್ ಮಾಡಿಲ್ಲ. ನೂರಾರು ಯುವಕರು ಹಿಂದೂ ಯುವಕರಿಗೆ ಹೊಡೆದ್ರು. ಆ ಒಂದು ಗಲಭೆಯಲ್ಲಿ ತಲೆಯ ಬುರುಡೆ ಎಲ್ಲ ಬಿಚ್ಕೊಂಡು ಹೋಗಿದೆ. ಯಾವೊಬ್ಬ ಕಾಂಗ್ರೆಸ್ಸಿನ ಮಂತ್ರಿ ಇರ್ಬೋದು, ಶಾಸಕ ಇರ್ಬೋದು, ಒಬ್ಬರಾದ್ರೂ ನೀವು ಆ ಹಿಂದೂ ಯುವಕರನ್ನ ನೋಡ್ಲಿಕ್ಕೆ ಆಸ್ಪತ್ರೆಗೆ ಹೋಗ್ ಬಂದ್ರ? ನಿಮ್ಗೆ ಯಾರಿಗೂ ಕೂಡ ಕರಳಿಲ್ವಾ? ಮುಸಲ್ಮಾನರು ಯಾರಿಗಾದ್ರೂ ಹೊಡೆತ ಬಿದ್ದಿತ್ತು ಅಂದ್ರೆ ತಕ್ಷಣ ಹೋಗಿ ಅವ್ರಿಗೆ ಸಾಂತ್ವನ ಹೇಳಿ ಐದು ಲಕ್ಷ ಹತ್ತು ಲಕ್ಷ ಘೋಷಣೆ ಮಾಡಿ ನಿಮ್ಮ ಋಣನ ನೀವು ಸಂದಾಯ ಮಾಡಿ ಬರ್ತಿದ್ರಿ. ಯಾಕೆ? ಮುಂದಿನ ಸರಿ ಮತ್ತೊಮ್ಮೆ ನೀವು ಅಧಿಕಾರಕ್ಕೆ ಬರ್ಬೇಕು. ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ನೀವು ಅಧಿಕಾರ ಬರ್ಲಿಕ್ಕೆ ಮುಸಲ್ಮಾನರು ಮಾತ್ರ ನಿಮಗೆ ಓಟ್ ಹಾಕಿಲ್ಲ. ಹಿಂದುಳಿದ, ದಲಿತ, ಕುರುಬ ಪ್ರತಿಯೊಬ್ಬ ಸಮಾಜದ ಹಿಂದೂ ಬಾಂಧವರು ಕೂಡ ನೀವು ಮುಖ್ಯಮಂತ್ರಿ ಆಗ್ಬೇಕಂತ ಓಟ್ ಹಾಕಿ ನಿಮಗೆ ಗೆಲ್ಸ್ಕೊಟ್ಟಿರೋದು. ಹುಟ್ಟಬೇಕು. ಸಂಗಣ್ಣ, ಮುಂದಿನ ಜನ್ಮದಲ್ಲಿ ನೀನ್ ಬಂಗಣ್ಣನೂ ಆಗಲ್ಲ, ಮಂಗಣ್ಣ ಆಗು ನೀನ್ ಹುಟ್ಟಲ್ಲ ಮುಂದಿನ ಜನ್ಮದಲ್ಲಿ. ಹಿಂದೂಗಳು ಯಾವತ್ತೂ ಕೂಡ ಶ್ರೇಷ್ಠವಾದಂತ ಧರ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ಯಾ, ಮುಂದಿನ ಧರ್ಮದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಂಗಣ್ಣ ಹುಟ್ಟಲ್ಲ. ಯಾಕಂದ್ರೆ ಅದನ್ನೂ ಕೂಡ ಆಂಜನೇಯ ಅಂತ ಪ್ರೀತಿ ಮಾಡಂತ ಸಮಾಜ ಅದು ಹಿಂದೂ ಸಮಾಜ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೀನಿ ಬಂದವರೇ. ಮುಂದಿನ ಜನ್ಮದಲ್ಲಿ ಹುಟ್ಟಂತ ಸಂದರ್ಭದಲ್ಲಿ ಮುಸಲ್ಮಾನರಾಗ್ತೀನಿ ಅಂತ ಮಗನ್ ಪಕ್ಕದಲ್ಲಿ ಕೂರ್ಸ್ಕೊಂಡು ಹೇಳಿದ್ದಾರೆ. ಮುಂದಿನ ಜನ್ಮ ಯಾಕ್ ಬೇಕು? ಮುಂದಿನ ಜನ್ಮ ಯಾಕ್ ಬೇಕು? ಇದೇ ಜನ್ಮದಲ್ಲಿ ಬನ್ನಿ, ನಾವೇ ಎಲ್ಲ ಸೇರ್ಕೊಂಡು ಮುಂಜಿ ಮಾಡ್ತೀವಿ. ಈ ಶುಕ್ರವಾರನೇ ಬರ್ರಿ, ನಿಮಗೆ ನಾವು ಮುಂಜಿ ಮಾಡಿ ಈಗಲೇ ನಿಮಗೆ ಮತಾಂತರ ಮಾಡ್ತೀವಿ. ಆದ್ರೆ ನೀವು ಮಾಡ್ತಿರ್ತಕ್ಕಂಥ ಕೆಲಸ ಯಾವ ಒಬ್ಬ ಹಿಂದೂ ಕೂಡ ಇಷ್ಟ ಆಗದ ರೀತಿಯಲ್ಲಿ ತಾವು ನಡ್ಕೊಂಡಿದ್ದೀರಿ. ಇದನ್ನು ಯಾವ ಭದ್ರಾವತಿಯ ಹಿಂದೂಗಳು ಕೂಡ ಒಪ್ಪಲ್ಲ. ನಾನು ನಿಮಗೆ ಮತ್ತೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಸಂಗಮೇಶ್ ಅವರೇ, ನಿಮ್ಮ ಹೇಳಿಕೆಯನ್ನು ವಾಪಸ್ ತಗೊಳ್ಳಿ, ಹೇಳಿಕೆಯನ್ನು ವಾಪಸ್ ತಗೊಳ್ಳಿ. ಇದು ಯಾವುದೇ ಕಾರಣಕ್ಕೂ ಕೂಡ ಹಿಂದೂ ಸಮಾಜ ಒಪ್ಪಲ್ಲ. ನಿನ್ನೆ ಎಲ್ಲ ಮೊನ್ನೆ ಯಾರು ಭದ್ರಾವತಿಯಲ್ಲಿ ಗೂಂಡಾ ಮುಸಲ್ಮಾನರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ. ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಜಿಲ್ಲಾ ರಕ್ಷಣಾಧಿಕಾರಿಗಳು ಹೇಳಿದ್ದಾರೆ. ನಾವು ಅದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ, ಆದಷ್ಟು ಬೇಗ ಅವರನ್ನ ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಬ್ಬರನ್ನು ಕೂಡ ಇನ್ನೂ ಅರೆಸ್ಟ್ ಮಾಡಿಲ್ಲ. ಅದೇ ಯಾವ್ದಾದ್ರು ಹಿಂದೂ ಬಾಂಧವರು ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಅರೆಸ್ಟ್ ಮಾಡ್ತಿದ್ರಿ. ಈ ದೇಶದ ಮಣ್ಣು, ಈ ದೇಶದಲ್ಲಿ ಹುಟ್ಟಿ ಈ ದೇಶದ ಅನ್ನ ತಿಂದಂತ ಮುಸಲ್ಮಾನರು ಇನ್ನೂ ಬಿಟ್ಟಿದ್ರಿ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಮುಸಲ್ಮಾನರಿಗೆ ಬಿಟ್ಟಿದ್ರಿ. ತಕ್ಷಣ ಅವರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ತಾ,
ಟಿವಿಗಳಲ್ಲಿ ಪತ್ರಿಕೆಗಳಲ್ಲಿ ಸ್ಪಷ್ಟವಾಗಿ ಬಂದಿದೆ, ಇದು ಪೂರ್ವ ನಿಯೋಜಿತ ಸಂಚು. ಮುಂಚೆನೆ ಪ್ಲಾನ್ ಮಾಡ್ಬಿಟ್ಟಿದ್ರು. ಮಸೀದಿ ಬರಂತ ಸಂದರ್ಭದಲ್ಲಿ ಮಸೀದಿ ಒಳಗಡೆನೆ ಲೋಡ್ ಗಟ್ಟಲೆ ಕಲ್ಲಿಟ್ಕೊಂಡಿದ್ರು. ನಾನು ಹೇಳ್ತಿರೋದಲ್ಲ, ಪತ್ರಿಕೆ ಟಿವಿಗಳಲ್ಲಿ ಪೂರ್ವ ನಿಯೋಜಿತ ಸಂಚು ಅಂತ ಬಂದಿದೆ. ಬೆಂಕಿ ಹಚ್ಚೋದಕ್ಕೆ ಒಬ್ಬ ತಯಾರು ಮಾಡಿದ್ದಂತೆ ಒಬ್ಬ ಮುಸಲ್ಮಾನ್, ಅವನ ಹೆಸರು ಕೂಡ ಬೆಳಗ್ಗೆ ಟಿವಿಗಳೆಲ್ಲ ಬಂತು. ಆದ್ರೆ ರಾಜ್ಯ ಸರ್ಕಾರ ಈ ರೀತಿ ಪೂರ್ವ ನಿಯೋಜಿತ ಸಂಚನ್ನು ಮಾಡಿ ಗಣಪತಿ ಮಸೀದಿ ಎದುರು ಹೋಗ್ಬೇಕಾದ್ರೆ ಮಸೀದಿ ಒಳಗಿರುವಂತ ಕಲ್ಲುಗಳನ್ನ ಹೆಣ್ಮಕ್ಳ ಬಗ್ಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ, ಪೊಲೀಸ್ ಇಲಾಖೆಯವರಿಗೆ ಹೊಡೆದಿದ್ದಾರೆ, ಹಿಂದೂ ಧರ್ಮದ ರಕ್ಷಕರಿಗೂ ಹೊಡೆದಿದ್ದಾರೆ. ಒಬ್ಬ ಪೊಲೀಸ್ ತಾನು ಹೊಡೆತ ತಿಂದಂತ ಸಂದರ್ಭದಲ್ಲಿ ಟಿವಿಗಳಲ್ಲಿ ನೀವೆಲ್ಲ ನೋಡಿದೀರಾ, ಅವ್ರು ಹೇಳ್ತಾರೆ ಮುಸಲ್ಮಾನರೇ ಹೊಡೆದ್ರು, ಪೊಲೀಸ್ನವರು ಹೇಳಿದಂತ ಮಾತಿಲ್ಲ. ಇದು ಒಂದ್ ಸೈಡ್. ಭದ್ರಾವತಿನಲ್ಲಿ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿತ್ತು. ನಾನು ತುಂಬಾ ನೊಂದು ಹೇಳ್ತಾ ಇದ್ದೀನಿ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಂತಹ ಪಕ್ಷ ಕಾಂಗ್ರೆಸ್. ಪಾಕಿಸ್ತಾನ್ ಜಿಂದಾಬಾದ್ ಅಂತ ರಾಷ್ಟ್ರದ್ರೋಹಿ ಘೋಷಣೆಗಳನ್ನು ಕೂಗುದಂದ್ರೂ ಕೂಡ ಒಬ್ಬ ಕಾಂಗ್ರೆಸ್ಸಿಗರು ಕೂಡ ಇದನ್ನ ವಿರೋಧ ಮಾಡಿಲ್ಲ, ಖಂಡನೆ ಮಾಡಿಲ್ಲ. ಎರಡೂ ಗಮನಿಸಿ. ಒಂದು ಪೂರ್ವ ನಿಯೋಜಿತ ಸಂಚು. ಸಂಚು ಹೇಗೆ? ಗಣಪತಿ ಮೆರವಣಿಗೆ ಬರ್ತಾ ಇರ್ಬೇಕಾದ್ರೆ ಲೈಟ್ ಆಫ್ ಮಾಡ್ತಾರೆ. ನಾನು ಹೇಳ್ತಿರೋದಲ್ಲ, ನಾವು ಕೂತಿರೋ ಯಾರು ಹೇಳ್ತಿರೋದಲ್ಲ, ಪತ್ರಿಕೆ ಟಿವಿಗಳಲ್ಲಿ ಬಂದಿರೋದು. ಇದಾದ ನಂತರ ಆ ಜಿಲ್ಲೆಯ ಅಧಿಕಾರಿಗಳು ಕೂಡ ಹೇಳಿದ್ದಾರೆ ಪೂರ್ವ ನಿಯೋಜಿತ ಸಂಚು. ಲೈಟ್ ಯಾಕೆ ಆಫ್ ಮಾಡಿದ್ರಿ? ಕಲ್ಯಾಕ್ ಮಸೀದಿಗಳು ತಂದಿಟ್ಕೊಂಡ್ರಿ? ಗುರ್ತಿಡ್ದು ಗುರ್ತಿಡ್ದು ಹಿಂದೂ ಯುವಕರಿಗೆ ಯಾಕೆ ಹೊಡೆದ್ರಿ?
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಪರಮೇಶ್ವರ್ ಹೇಳ್ತಾ ಇದ್ದಾರೆ, ನಾವು ಯಾವುದೇ ಒಂದು ಧರ್ಮದ ಪರವಾಗಿಲ್ಲ. ಯಾರ ಪರ ಇದ್ದೀರಾ ಹಾಗಾದ್ರೆ? ದೇಶದ್ರೋಹಿಗಳ ಪರವಾಗಿದ್ದೀರಾ? ಯಾರು ಕರೆಂಟನ್ನು ಆಫ್ ಮಾಡ್ದ? ಯಾರು ಇದನ್ನು ಪ್ಲಾನ್ ಮಾಡ್ದ, ಪ್ರೀ ಪ್ಲಾನ್ ಮಾಡ್ದ? ಯಾರು ಕಲ್ಲನ್ನು ಹುಡುಕಿ ಹುಡುಕಿ ಹೊಡೆದ್ರು? ಅವ್ರ ಬಗ್ಗೆ ತಕ್ಷಣ ಸರ್ಕಾರ ಕ್ರಮ ತಗೊಂಡಿದ್ದಿದ್ರೆ ಮಾರನೇ ದಿನ ಮೆರವಣಿಗೆನೇ ಹಿಂದೂಗಳು ಆಗ್ತಿರ್ಲಿಲ್ಲ, ವಿರೋಧ ಮಾಡ್ತಿರ್ಲಿಲ್ಲ. ಈಗೇನ್ ಮಾಡಿದ್ದಾರೆ? ಮೆರವಣಿಗೆ ಮಾಡಿದ್ರು, ಪೂರ್ವ ನಿಯೋಜಿತ ಸಂಚು, ಲೈಟ್ ಮಾಡಿ ಲೈಟ್ ಆಫ್ ಮಾಡಿ ಕಲ್ಲುಗಳನ್ನು ಮಸೀದಿಯಿಂದ ಹೊಡೆದು ಸಾಕಷ್ಟು ಜನಕ್ಕೆ ಪೆಟ್ಟಾಗಿ ಅವರೆಲ್ಲ ಆಸ್ಪತ್ರೆಯಲ್ಲಿರೋದನ್ನ ವಿರೋಧ ಮಾಡಿದಂತ ಹಿಂದೂ ಬಾಂಧವರು ಹೆಸರಾಕಿದ್ದಾರೆ. ಐದಾರು ಜನ ಹೆಣ್ಮಕ್ಳು ಹೆಸರಾಕಿದ್ದಾರೆ. ಜೊತೆಗೇನು ಐನೂರು ಜನ, ಇಪ್ಪತ್ತೆರಡು ಜನ ಮುಸಲ್ಮಾನರು ಕಲ್ಲು ಹೊಡೆದದ್ದನ್ನ ಸಂದರ್ಭದಲ್ಲಿ, ಲೈಟ್ ಆಫ್ ಮಾಡಿದಂತ ಸಂದರ್ಭದಲ್ಲಿ, ಸಂಚು ಮಾಡಿದಂತ ಸಂದರ್ಭದಲ್ಲಿ ಅವತ್ತೇ ಆ ಇಪ್ಪತ್ತೆರಡು ಜನಕ್ಕೆ ಅರೆಸ್ಟ್ ಮಾಡಿದ್ದಿದ್ರೆ ಮೆರವಣಿಗೆ ನಡೀತಿರ್ಲಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಇಪ್ಪತ್ತೆರಡು ಜನ ದೇಶದ್ರೋಹಿಗಳಿಗೆ ಅರೆಸ್ಟ್ ಮಾಡಿ, ದೇಶದ್ರೋಹಿ ಕೃತ್ಯಕ್ಕೆ ನಾವು ಬಗ್ಗಲ್ಲ ಒಗ್ಗಲ್ಲ ಅಂತ ಹೇಳ್ಕೊಂಡು ಪ್ರತಿಭಟನೆ ಮಾಡಿದಂತ ಐನೂರು ಜನ ರಾಷ್ಟ್ರಭಕ್ತರ ಮೇಲೆ ಎಫ್ I R ಆಗ್ತಿರ್ಲಿಲ್ಲ. ಎಷ್ಟು ದಿನ ಏನು ಹಾಕ್ತೀರಿ ನೋಡೋಣ, ನಾನು ಅದಕ್ಕೆ ವಿವರಕ್ಕೆ ಹೋಗಲ್ಲ. ಬಹಳ ಕಡೆ ನಡೀತು. ಕೊಪ್ಪಳಕ್ಕೆ ಹೋಗಿದ್ದೆ ನಾನು. ಒಬ್ಬ ಮುಸಲ್ಮಾನ್ ಹುಡುಗಿ ಹಿಂದೂ ಯುವಕನ ಪ್ರೀತಿ ಮಾಡ್ತಾಳೆ. ನಮ್ದೇ ಸಂದರ್ಭ, ಅದಕ್ಕೆ ವಿರೋಧ ಇಲ್ಲ. ಆದರೆ ಆ ಹುಡುಗಿಗೆ ಮುಸಲ್ಮಾನರೆಲ್ಲ ಬೆಂಬಲ ಕೊಟ್ಟು ಇನ್ನೊಬ್ಬ ಮುಸಲ್ಮಾನ್ ಜೊತೆಗೆ ಪ್ರೀತಿ ಮಾಡಿಸಿ ಎಲ್ಲರೂ ಸೇರ್ಕೊಂಡು ಆ ಹಿಂದೂ ಯುವಕನ ಕೊಲೆ ಆಯಿತು. ಯಾರು ಹೋಗ್ಲಿಲ್ಲ, ಇವತ್ತಿನ ತನಕ ಪರಿಹಾರ ಕೊಟ್ಟಿಲ್ಲ. ಮೆರವಣಿಗೆ ಹೋಗ್ತಾ ಇತ್ತು ಸಾಗರದಲ್ಲಿ. ಗಣಪತಿ ಅಂದ ತಕ್ಷಣ ನಮ್ಮ ಪವಿತ್ರವಾದ ದೇವರು, ಪುಣ್ಯಕ್ಷೇತ್ರ. ಇಬ್ರು ಹುಡುಗರು ಕ್ಯಾಕರ್ಸಿ ಉಗಿತಾರೆ, ಇಲ್ಲ ಅಂತಂದಿಲ್ಲ ಪುಣ್ಯಕ್ಕೆ. ಕೊನೆಗೆ ಏನ್ ಹೇಳಿದ್ರು? ಅವ್ರು ತಪ್ಪಾಗಿದೆ ಕ್ಷಮಿಸ್ಬಿಡಿ ಅಂತ ಅವ್ರ ತಾಯಿ ಹೇಳ್ತಾರೆ. ಎಲ್ಲಿದ್ದೀವಿ ನಾವು?
ಭಾರತದ ಹಿಂದೂಸ್ತಾನದಲ್ಲಿದ್ದು ಹಿಂದೂಗಳ ದೇವರ ಮೇಲೆ ಈ ರೀತಿ ಅಪಮಾನ ಮಾಡಿದಂತ ಸಂದರ್ಭದಲ್ಲಿ ಸುಮ್ಮನೆ ಇರಕ್ಕಾಗತ್ತಾ? ಸುಮ್ಮನೆ ಇರಕ್ಕೆ ಹಿಂದೂ ಸಮಾಜ ಎಂದೂ ಸಾಧ್ಯ ಇಲ್ಲ. ಈ ಕುತಂತ್ರವನ್ನ ಧರ್ಮಸ್ಥಳದಲ್ಲೂ ಬಳಸಕ್ ಪ್ರಯತ್ನ ಮಾಡಿದ್ರು. ಧರ್ಮಸ್ಥಳದ ಮಂಜುನಾಥನ ಮೇಲೆ ಕಪ್ಪು ಚುಕ್ಕಿ ಹಾಕಕ್ ಪ್ರಯತ್ನ ನಡೀತು. ಅಣ್ಣಪ್ಪನ ಮೇಲೆ ಕಪ್ಪು ಚುಕ್ಕಿ ಹಾಕಕ್ ಪ್ರಯತ್ನ ಮಾಡಿದ್ರು. ಬನ್ನಿ, ನಾನು ಯಾಕೆ ಈ ಅಂಶಗಳು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂತಂದ್ರೆ, ಇಡೀ ಹಿಂದೂ ಸಮಾಜ ಜಾಗೃತಿ ಆಯ್ತು. ವೀರೇಂದ್ರ ಹೆಗ್ಗಡೆ ಮೇಲೆ ಕಪ್ಪು ಚುಕ್ಕಿ ಹಾಕಿದ್ರೆ ನಾವು ಬಿಡಲ್ಲ, ಎಲ್ಲಾ ಕಡೆ ಮೆರವಣಿಗೆ ಆಯ್ತು. ನಾನು ಇಲ್ಲೆಲ್ಲ ಇರಂತ ಶಿವಮೊಗ್ಗದ ಧರ್ಮಸ್ಥಳದ ಮಂಜುನಾಥನ ಭಕ್ತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮೊದಲನೇ ಪ್ರತಿಭಟನೆ ಶಿವಮೊಗ್ಗದಿಂದ ನಾವು ಮಾಡಿದ್ವಿ. ನಾವು ಮುಂಚೆ ಅವತ್ತು ಮೆರವಣಿಗೆ ಮಾಡಿದ ದಿನನೇ ಇಲ್ಲೇ ಹೇಳಿದೆ ನಾನು, ಯಾವನ ಅನಾಮಿಕ ಅಂತಿದ್ದಾನೆ ಅವನ ಕಮ್ಯುನಿಸ್ಟರು, ಎಡಪಂಥೀಯರು, ಧರ್ಮ ವಿರೋಧಿಗಳು ಅವನು ಎತ್ಕಟ್ಟಿದ್ದಾರೆ, ಅವನು ಅರೆಸ್ಟ್ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಲಾಕಪ್ ಅಲ್ಲಿ ಹಾಕಿ ಒತ್ತರೆ ಯಾರ್ಯಾರು ಒಂದ್ ಹಿಂದಿದ್ದಾರೆ ಅಂತ ಹೊರಗೆ ಬರುತ್ತೆ ಅಂತಂದಾಗ ಅವತ್ ಮಾಡ್ಲಿಲ್ಲ. ಎಸ್ ಐ ಟಿ ಆಗಿ ಎಲ್ಲ ಆದ್ಮೇಲೆ ಈಗ ಅವನು ಹೇಳ್ತಾನೆ, ನಾನು ಯಾರೋ ಹೇಳ್ಕೊಟ್ಟಿದ್ದೆ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಂದು ಖಂಡಿತ ನನ್ ತಪ್ಪಲ್ಲ, ಹೇಳ್ಕೊಟ್ಟಿದ್ದು ನಾನು ಹೇಳಿದೆ, ಅವತ್ತೇ ಅರೆಸ್ಟ್ ಮಾಡಿದ್ದಿದ್ರೆ. ಆದ್ರೆ ಹಿಂದೂ ಸಮಾಜ ಜಾಗೃತಿ ಆಯ್ತು. ತುಂಬಾ ಸ್ಪಷ್ಟವಾಗಿ ನಾನು ಇಲ್ಲಿ ಎಲ್ಲರ ಪರವಾಗಿ ನಾನು ಹೇಳಕ್ ಇಷ್ಟಪಡ್ತೇನೆ, ಹಿಂದೂ ಧರ್ಮದ ಪುಣ್ಯಕ್ಷೇತ್ರಗಳ ಬಗ್ಗೆ ರಾಷ್ಟ್ರದ್ರೋಹಿಗಳು ಕೈ ಹಾಕಿದ್ರೆ ಪ್ರಾಣ ಹೋದ್ರೂ ಬಿಡಲ್ಲ, ನಾವು ಉಳಿಸ್ಕೋತೀವಿ ಅದನ್ನ. ಇದು ಹಿಂದೂ ಸಮಾಜ. ವಿಡಿಯೋಗಳನ್ನ ಎಲ್ಲ ಸಿಕ್ತು, ಆ ವಿಡಿಯೋಗಳನ್ನು ಎಲ್ಲ ಸಿಕ್ಕಿದೆ ನನಗೆ. ಮೂರು ತಂಡಗಳು ಮಾಡಿದೀವಿ, ಅರೆಸ್ಟ್ ಮಾಡ್ತೀವಿ, ಬಿಡಲ್ಲ, ಇದು ತುಂಬಾ ಸೀರಿಯಸ್ ಅಂತ ತಗೊಂಡಿದೀವಿ ಅಂತ ಜಿಲ್ಲಾ ರಕ್ಷಣೆ. ಯಾಕೆ ಮುಸಲ್ಮಾನರೆಲ್ಲ ಒಟ್ಟಾಗಿದ್ದಾರೆ, ಹಿಂದೂಗಳು ಜಾತಿ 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 ಅಂತ ಬಡದಾಡ್ತಿದ್ದಾರೆ. ಒಟ್ಟಾಗಿರಂತ ಮುಸಲ್ಮಾನರನ್ನ ಚೆನ್ನಾಗಿ ನಾವು ಇಟ್ಕೊಂಡ್ಬಿಟ್ರೆ, ನಂದು ಯಾವ್ದೋ ಒಂದು ಜಾತಿಯಿಂದ ಚುನಾವಣೆ ನಾನು ನಿಂತ್ರೆ ಮುಸಲ್ಮಾನ್ ಓಟ್ ತಗೊಂಡ್ಬಿಟ್ರೆ ಆರಾಮಾಗಿ ಗೆಲ್ಬೋದು. ನಮ್ಗೆ ಯಾಕೆ ಹಿಂದೂ ಧರ್ಮದ ಬಗ್ಗೆ ಏನು, ಹಿಂದೂಸ್ತಾನದ ಬಗ್ಗೆ ಏನು, ಪಾಕಿಸ್ತಾನದ ಬಗ್ಗೆ ಜೈಕಾರ ಕೂಕೊಳ್ಳಿ, ಏನ್ ಬೇಕಾದ್ರೆ ಕೂಕೊಳ್ಳಿ ಅಂತೇಳಿ ಕೂಗಿದ್ರಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ಇವತ್ತಿನ ತನಕನೂ ಕೂಡ, ಪರಮೇಶ್ವರ್ ಅವರು ಇವತ್ತಿನ ತನಕನೂ ಕೂಡ ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದರೆ ಅಂತ ದ್ರೋ ದೇಶದ್ರೋಹಿಗಳನ್ನ ಅರೆಸ್ಟ್ ಮಾಡಂತ ಪ್ರಯತ್ನ ನಡೆದಿಲ್ಲ. ನೀವು ಜೋರಾಗಿ ಎಳೀತಿದ್ರೆ ಅವ್ರು ಬಿಡಲ್ಲ, ನಾವು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋರ್ನ ನಾವು ಯಾವ ಕಾರಣಕ್ಕೂ ಬಿಡಲ್ಲ, ಅವ್ರ ಬಗ್ಗೆ ಕ್ರಮ ತಗೋತೇವೆ, ಕಠಿಣ ಕ್ರಮ ತಗೋತೇವೆ, ಅವ್ರು ಕೂಗಿರೋದು ಹೌದು ಅನ್ನಂತ ಮಾತು ಮುಖ್ಯಮಂತ್ರಿ ಬಾಯಲ್ಲಿ, ಗೃಹ ಮಂತ್ರಿಗಳ ಬಾಯಲ್ಲಿ ಬಂದಿದ್ದಿದ್ರೆ ಇಡೀ ಪೊಲೀಸ್ ಇಲಾಖೆ ಅಲರ್ಟ್ ಆಗಿ ಅವ್ರನ್ನ ಯಾರು ರಾಷ್ಟ್ರದ್ರೋಹಿಗಳಿದ್ದಾರೆ ಇವತ್ತು ಅರೆಸ್ಟ್ ಮಾಡಿ ಅವರ ಜೈಲಲ್ಲಿ ಇರ್ತಿದ್ರು. ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಬಾಯಿ ಮುಚ್ಕೊಂಡಿರ್ಬೇಕಾದ್ರೆ ನಮಗ್ಯಾಕಪ್ಪ ಅಂತ ಇಡೀ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿಗರು ಸುಮ್ಮನೆ ಕೂತಿದ್ದೀರಲ್ಲ, ಕಾಂಗ್ರೆಸ್ಸಿಗರು ಅಂತ ಹೇಳ್ಕೊಳಕ್ಕೆ ನಿಮಗೇನಾದ್ರು ನೈತಿಕತೆ ಇದೆಯಾ? ಯಾರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ ಕಾಂಗ್ರೆಸ್ಸಿಗರು? ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಸ್ವಾತಂತ್ರ್ಯ ವೀರ ಸಾವರ್ಕರ್ ಯಾಕೆ ಹೋರಾಟ ಮಾಡಿದ್ರು? ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಇಟ್ಕೊಂಡು ಹೊರಟ್ರು. ಪಾಕಿಸ್ತಾನ್ ಜಿಂದಾಬಾದ್ ಅನ್ನಕ್ಕೆಲ್ಲ ಅಖಂಡ ಭಾರತ ಉಳಿಬೇಕು ಅಂತ ಹೋರಾಟ ಮಾಡಿದ್ರು. ಅವರೆಲ್ಲ ಸ್ವರ್ಗದಲ್ಲಿದ್ದಾರೆ. ಸ್ವರ್ಗದಲ್ಲಿರುವಂತಹ ಕಾಂಗ್ರೆಸ್ಸಿನ ಮೂಲ ಕಾಂಗ್ರೆಸ್ಸಿಗೆ ಈಗಿನ ನಾಟಕೀಯ ಕಾಂಗ್ರೆಸ್, ಡೂಪ್ಲಿಕೇಟ್ ಕಾಂಗ್ರೆಸ್ ಅಪಮಾನ ಮಾಡ್ತಾ ಇದೆ. ಎಲ್ಲಿ ತನಕ ಹೋದ್ರು ಶಾಸಕರು? ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಆಗಿ ಹುಟ್ಟುತ್ತೀನಿ, ನೀನ್ ಯಾರಿಗಾರ ಹುಟ್ಟುಕೋ, ನನಗೆ ಸಂಬಂಧ ಇಲ್ಲ, ನಿನಗೆ ಬಿಟ್ಟಿದ್ದದು. ಆದರೆ ಹುಟ್ಟೋಕ್ಕಿಂತ ಮುಂಚೆ ಈಗ ಚುನಾವಣೆ ಬಂದಾಗ ಯಾವ ಪಕ್ಷದಿಂದ ನಿಂತ್ಕೋತೀಯ? ಹಿಂದೂ ಆಗಿ ನಿಂತ್ಕೋತೀಯ? ಮುಸಲ್ಮಾನ್ ಆಗಿ ಕನ್ವರ್ಟ್ ಆಗಿ ನಿಂತ್ಕೋತೀಯ? ನಿನಗೆ ತಾಕತ್ತಿದ್ರೆ ಮತಾಂತರ ಮಾಡ್ಕೋ. ಇವತ್ತೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಂದ ಡಿಕ್ಲೇರ್ ಮಾಡು. ಕಾಂಗ್ರೆಸ್ಸಿನ ಮುಸಲ್ಮಾನ್ ಕ್ಯಾಂಡಿಡೇಟ್ ಆಗಿ ಭದ್ರಾವತಿಯಲ್ಲಿ ಗೆದ್ರೆ ನಾನು ರಾಜಕೀಯ ಬಿಟ್ಬಿಡ್ತೀನಿ ನನ್ನ ಜೀವನದಲ್ಲಿ. ಕಾಂಗ್ರೆಸ್ಸಿಗರ ನಾಟಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರು ಯಾವ ಜಾತಿಯಿಂದ ನಿಂತಿರ್ತಾರೋ ಆ ಜಾತಿ ಎಬ್ಬಿಸ್ತಾರೆ. ನಿಮ್ ನಮ್ಮ ನಾವೆಲ್ಲ ನಿಮ್ ಜಾತಿ, ನಾವೆಲ್ಲ ನಿಮ್ ಲಿಂಗಾಯತರು, ಲಿಂಗಾಯತರು ಒಂದಾಗ್ಬೇಕು, ಒಕ್ಕಲಿಗರು ಒಂದಾಗ್ಬೇಕು, ಈ ರೀತಿ ಜಾತಿ ಎಬ್ಬಿಸ್ತಾರೆ. ಆ ಕಡೆ ಮುಸಲ್ಮಾನ್ ಓಟ್ ತಗೋತಾರೆ. ಮುಸಲ್ಮಾನರಿಗೆ ಗೊತ್ತು, ಹೆಂಗಿದ್ರು ಈ ಕಾಂಗ್ರೆಸ್ಸಿಗರು ನಮಗೆ ಜೊತೆಗಿದ್ದೇ ಇರ್ತಾರೆ. ಕಣ್ಣು ಮುಚ್ಕೊಂಡು ಮುಸಲ್ಮಾನರು ಕಾಂಗ್ರೆಸ್ ಓಟ್ ಕೊಡ್ತಾರೆ ಅಂತ ಒಂದೇ ಕಾರಣಕ್ಕೆ ಈ ಜಾತಿ ಜಾತಿ ಜಾತಿಯನ್ನು ಒಡೆದು ಸಂಗಮೇಶ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ನಾನು ಅದಕ್ಕೋಸ್ಕರ ಸಂಗಮೇಶ್ವರಿಗೆ ಈ ಸಭೆ ಮುಖಾಂತರ ಸವಾಲಾಗ್ತೇನೆ. ನೀನ್ ಬಹಳ ಪ್ರೀತಿ ಮುಂದಿನ ಜನ್ಮ ತನಕ ಯಾಕೆ ಆಯ್ತಿಯಪ್ಪ? ಈ ಜನ್ಮದಲ್ಲೇ ಮತಾಂತರ ಮಾಡು. ಈ ಜನ್ಮದಾಗ ಯಾವ ಯಾವ್ದು ಹೆಸರು ಹೇಳಿದ್ರಲ್ಲ ಈಗ ಎಂತ ಖಾನು, ಸಂಗಮುಲ್ಲಾ ಖಾನ್, ಸಂಗಮುಲ್ಲಾ ಖಾನ್ ಅಂತೇಳಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆಗ್ಬಿಡು. ನಿಮ್ ಮತಾಂತರ ಆಗು, ಮುಸಲ್ಮಾನ್ ಆಗು. ಸಂಗಮುಲ್ಲಾ ಖಾನ್ ಅಂತ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನೀನ್ ಯಾವ ಕಾರಣಕ್ಕೂ ಗೆಲ್ಲಲ್ಲ. ಯಾಕಂದ್ರೆ ಭದ್ರಾವತಿ ಹಿಂದೂಗಳು ನೀನ್ ಹಿಂದೂ ಅಂತ ಓಟ್ ಕೊಟ್ರು, ಮುಸಲ್ಮಾನ್ ಅಂತ ಓಟ್ ಕೊಟ್ಟಿಲ್ಲ. ಹಾಗಾಗಿ ನೀನು ತಾಕತ್ತಿದ್ರೆ ಮುಸಲ್ಮಾನ್ ಆಗಿ ಮತಾಂತರ ಆಗಿ ಕಾಂಗ್ರೆಸ್ಸಿನ ಮುಸಲ್ಮಾನ್ ಅಭ್ಯರ್ಥಿಯಾಗಿ ಗೆದ್ದು ಬಂದ್ರೆ ಆಗ ನಿಜಕ್ಕೂ ಕೂಡ ನೀನ್ ಹೇಳ್ಕೊಂಡಿದ್ಯಲ್ಲ, ಈ ಕಾಂಗ್ರೆಸ್ಸಿನ ನಾಟಕೀಯ ಪರಿಸ್ಥಿತಿ ಇದೆಯಲ್ಲ, ಇದನ್ನ ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇಲ್ಲಿ ಕೂಗಿದ್ರಲ್ಲ ಸಿದ್ದರಾಮಯ್ಯನವರೇ, ಇದೇ ಕಾಂಗ್ರೆಸ್ಸಿನ ವ್ಯಕ್ತಿಗಳು ಮುಸಲ್ಮಾನರು ಉತ್ತರ ಪ್ರದೇಶದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರೆ ಯೋಗಿ ಆದಿತ್ಯನಾಥ್ ಡಮ್ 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 ಅಂತೇಳಿ ಇವ್ರನ್ನೆಲ್ಲ ದೇಶದ್ರೋಹಿಗಳು ತೆಗೆದ್ಬಿಡ್ತಿದ್ರು. ನಿಮಗೆ ತಾಕತ್ತಿಲ್ಲ. ಮುಸಲ್ಮಾನರು ಓಟ್ ಒಂದೇ ಬೇಕು, ದೇಶದ್ರೋಹಿಗಳಾಗ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಆ ಓಟಿಗೋಸ್ಕರ ಜೊಲ್ ಸುತ್ಕೊಂಡು ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದೀರಾ. ಯಾರು ಮುಸಲ್ಮಾನ್ ಸಭೆಗಳಲ್ಲಿ ಪ್ರತಿಭಟನೆಗಳಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು ಅವರೆಲ್ಲರೂ ಕೂಡ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅವ್ರ ಮೇಲೆ ಇದ್ದಂಥ ಕೇಸ್ಗಳು ತೆಗೆದ್ಬಿಟ್ರು. ಪಾಪ ಪೊಲೀಸ್ ಅಧಿಕಾರಿಗಳು ಇಲ್ಲಿದ್ದಾರೆ. ಹುಬ್ಬಳ್ಳಿನಲ್ಲಿ ಆ ಮುಸಲ್ಮಾನರ ಮೆರವಣಿಗೆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ನಮ್ಮನ್ನು ಹೊಡೆದಾಕ್ತಾರೆ ಅಂತ ಹೇಳಿ ತಪ್ಪಿಸ್ಕೊಂಡು ಓಡಾಕ್ತಾರೆ. ತಪ್ಪಿಸ್ಕೊಂಡು ಓಡಕ್ ಜೀವ ಭಯದಿಂದ ಪೊಲೀಸ್ನವ್ರು ಓಡಾಕ್ ಓಡೋಗ್ತಾರೆ. ಅಂತ ಪೊಲೀಸ್ನವ್ರಿಗೆ ಯಾರು ಓಡಿಸ್ಕೊಂಡ್ ಬಂದು ಹೊಡೆಯಕ್ ಬಂದು ಹೊಡೆದ್ರು ಅಂಥವ್ರನ್ನ ಕರ್ನಾಟಕ ರಾಜ್ಯದ ಮುಸ್ಲಿಂ ಸರ್ಕಾರ ಇದು. ಈ ಮುಸ್ಲಿಂ ಸರ್ಕಾರ ಆ ಕೇಸನ್ನು ವಾಪಸ್ ತಗೋತಾರೆ. ಯಾರ ರಕ್ಷಣೆಯಲ್ಲಿ ತೊಡಗ್ತಾರೆ, ತಮ್ಮ ಜೀವನದ ಹಂಗನ್ನು ತೊರೆದು ಇಡೀ ಸಮಾಜದಕ್ಕೆ ರಕ್ಷಣೆ ಕೊಡ್ತಾರೆ ಅಂತ ಪೊಲೀಸ್ ಇಲಾಖೆಗೇನೆ ಕರ್ನಾಟಕ ರಾಜ್ಯದಲ್ಲಿ ರಕ್ಷಣೆ ಇಲ್ಲ ಅನ್ನೋಂಥ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ಹೇಳಿದ್ರೆ ಎಲ್ಲರೂ ಒಂದೇ ದಿನಕ್ಕೆ ಇಷ್ಟು ಜನ ಸೇರಿದ್ರು ಅಂತ. ನೀವೆಲ್ಲರೂ ಕೂಡ ನಮ್ಮ ಮೇಲೆ ಪ್ರೀತಿಯಿಂದ ಬಂದಿಲ್ಲ, ನೀವೆಲ್ಲರೂ ಒಂದೇ ದಿನದಲ್ಲಿ ಹಿಂದೂ ಧರ್ಮದ ಮೇಲೆ ಪ್ರೀತಿಯಿಂದ ಬಂದಿದ್ದೀರಾ.